ಎಷ್ಟು ಮಸ್ತ್ ನೋಡ್ರಿ, ಕುರು ಕುರಿಯಾಗಿ ಅಷ್ಟು ಮಸ್ತ್ ಕಾಣ್ಲತ್ತಾವ್ರಿ. ಮತ್ತು ನೀವು ಯಾಕೆ ತರ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರ ಅನ್ಕೊಂಡ್ರಿ. ನಾನು ಕೂಡ ಆರಾಮಾಗಿದ್ದೇನ್ರಿ. ಇವತ್ತು ನೋಡ್ರಿ, ನಾನು ಸೋಯಾಬೀನ್ ತೊಗೊಂಡ್ ಒಂದು ಬಟ್ಲಾಗ ಅಷ್ಟ. ಇದ್ರಿಂದ ಏನು ಮಾಡ್ತೀನಪ್ಪ ಅಂದ್ರೆ ಸ್ನ್ಯಾಕ್ಸ್ ಮಾಡಕ್ಕಿದನ್ರಿ. ಸ್ನ್ಯಾಕ್ಸ್ ಮಾಡ್ಲಕ್ಕ ಅದಕ್ಕೆ ಏನೇನು ಹತ್ತೈತಿ, ಏನೇನಿಲ್ಲ, ಯಾವ ಥರ ಮಾಡ್ಬೇಕಂತೇಳಿ ನೋಡೋಣ ಬರ್ರಿ. ಯಾರು ನಮ್ಮ ಚಾನಲನ್ನು ನೋಡಕತ್ತಿರಲ್ಲ, ಅದಕ್ಕಿಂತ ಮುಂಚೆ ನಂದು ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಒಂದು ಬಟ್ಲಾಗಷ್ಟ ನಾನು ಸೋಯಾಬೀನ್ ತೊಗೊಂಡ್ರಿ. ಸೋಯಾಬೀನ್ ನೋಡ್ರಿ, ಇವಾಗ ನಾನು ಬಜ್ಜಿ ಹಿಟ್ಟು ತೊಗೊಂಡೀನಿ ನೋಡ್ರಿ. ನೋಡ್ರಿ, ಈ ಟೋಪಾನ್ಲೆ ಎರಡು ಟೋಪಾನ ಬಜ್ಜಿ ಹಿಟ್ಟು ತೊಗೊಂಡಿನು. ಆಮೇಲೆ ಒಂದು ಟೋಪಾನ ಜೋಳದ ಹಿಟ್ಟು ತೊಗೊಂಡಿನಿ ನೋಡ್ರಿ. ಇವಾಗ ನೋಡ್ರಿ, ನಾನು ಚಿಲ್ಲಿ ಪೌಡರ್ ತೊಗೊಂಡಿನಿ ನೋಡ್ರಿ. ಚಿಲ್ಲಿ ಪೌಡರ್ ಅಂದ್ರೆ ಮನೆಯಲ್ಲಿ ತಯಾರು ಮಾಡಿದೈತ್ರಿ ನೋಡ್ರಿ. ಒಂದು ಸ್ವಲ್ಪ ಹಿಂಗೆ ತೊಗೊಂಡನು, ಒಂದು ಅರ್ಧ ಸ್ಪೂನಾಗಷ್ಟೇ ನಾನು ಚಿಲ್ಲಿ ಪೌಡರ್ ತೊಗೊಂಡಿನಿ ನೋಡ್ರಿ. ಅಂದ್ರೆ ನಾನು ಮುಂಚೆ ಮನೆಯಲ್ಲಿ ಯೂಸ್ ಮಾಡಿದ ಹಾಕೇನ್ರಿ, ಆಮೇಲೆ ಕೊಂಡು ತಂದಿದ್ದು ಹಾಕೇನ್ರಿ ನೋಡ್ರಿ. ಗರಂ ಮಸಾಲ ಒಂದು ಅರ್ಧ ಸ್ಪೂನಾಗಷ್ಟ ಗರಂ ಮಸಾಲ ತೊಗೊಂಡನು ನೋಡ್ರಿ. ಸ್ವಲ್ಪ ಆಗಷ್ಟ ಅರ್ಶಿನ ಪುಡಿ ತೊಗೊಂಡಿನಿ ನಾನು. ಸ್ವಲ್ಪ ಅಜ್ವಾನ್ ತೊಗೊಂಡಿನಿ ನೋಡ್ರಿ. ನೋಡ್ರಿ, ಅರ್ಧ ಸ್ಪೂನಾಗಷ್ಟ ನಾನು ಧನಿಯಾ ಪುಡಿ ತೊಗೊಂಡನು. ಇವಾಗ ನೋಡ್ರಿ, ಎಲ್ಲಾನು ಇದನ್ನ ಸ್ವಲ್ಪ ನೀರು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಎರಡು ಹಸಿಮೆಣ್ಸಿನ್ಕಾಯಿನ ಜಜ್ಜಿಟ್ಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಬೇಕ್ರಿ. ಇವಾಗ ನೋಡ್ರಿ, ಒಂದು ಅರ್ಧ ಸ್ಪೂನಾಗಷ್ಟು ಉಪ್ಪು ತೊಗೊಂಡೇನು.
ನೋಡಿ, ಹೊಸ ವಿಧಾನದಾಗ ಸ್ನ್ಯಾಕ್ಸ್ನ ರೆಡಿ ಮಾಡಕತ್ತಾಳ ನೋಡ್ರಿ. ಯಾಕಂದ್ರೆ ಮನೆಯಲ್ಲಿ ನೀವೇ ಮಾಡ್ತಿರ್ಲಿ, ಒಂದೇ ಥರದ್ದು ಸ್ನ್ಯಾಕ್ ತಿಂದು ತಿಂದು ಏನಾಗತ್ತಿಲ್ಲ, ಬಾಯಿ ಕೂಡ ಹೊಲಸಾಗಿರ್ತೈತಿ. ಈ ಥರ ಒಮ್ಮೆ ಸ್ನ್ಯಾಕ್ಸ್ನ ರೆಡಿ ಮಾಡಿ ತಿಂದು ನೋಡ್ರಿ, ಅಗದಿ ರುಚಿ ಇರ್ತೈತಿ, ಮಸ್ತ್ ಹತ್ತೈತಿ ಮತ್ತು ಆ ಟೈಮ್ ಪಾಸ್ ಕೂಡ ಆಕೈತ್ರಿ ಇದು. ಮೊದಲಿಗೆ ಏನು ಮಾಡ್ಬೇಕ್ರಿ, ಈ ರೀತಿ ರೆಡಿ ಮಾಡ್ಕೋಬೇಕ್ರಿ. ಬ್ಯಾಟರ್ನ ಈ ರೀತಿ ರೆಡಿ ಮಾಡ್ಕೊಂಡು ಎಲ್ಲ ಕಡೆ ಅಂಟಿಸ್ಕೋಬೇಕ್ರಿ ಇದು. ಎಲ್ಲಕ್ಕೂ ಏನೈತಿಲ್ಲ, ಇದು ಸೋಯಾಬೀನ್ಗೆ ಅಂಟ್ಕೋಬೇಕ್ರಿ ಇದು. ಇನ್ನೇನಂತಿಲ್ಲ, ಎಣ್ಣೆ ತೊಗೊಂಡು ಎಣ್ಣೆ ಒಳಗೆ ಚಲೋ ತಂಗಿ ಕರಿಬೇಕ್ರಿ ಇದನ್ನು. ಅಲ್ಲಿ ನೋಡ್ರಿ, ನಮ್ಮ ಅಮ್ಮು ಏನೈತಿಲ್ಲ, ಇನ್ನು ತಿಲ್ಲಾಕಂತ ಕೂತಾಳ್ರಿ ಏನಾದರೂ. ಮತ್ತು ಒಂದು ಸ್ವಲ್ಪ ಥಂಡಿ ಹತ್ತತ್ರಿ ಮುಂಜಾನೆ, ಥಂಡಿ ಕಾಸ್ಕೊಲತ್ತಾಳ ನೋಡ್ರಿ ಹಂಗೆ.
ನೋಡ್ರಿ, ಎಣ್ಣೆ ಹಾಕಿನು. ಇವಾಗ ಇದಕ್ಕೆ ಎಷ್ಟು ಆಗತ್ತಲ್ಲ ಅಷ್ಟೇ ಎಣ್ಣೆ ತೊಗೊಂಡೆ ನೋಡ್ರಿ. ನೀವು ಜಾಸ್ತಿ ಮಾಡಿದ್ರೆ ನೀವು ಜಾಸ್ತಿ ಎಣ್ಣೆ ತೊಗೋಬಹುದು. ಇವಾಗ ನೋಡ್ರಿ, ಎಣ್ಣೆ ಕೂಡ ಕಾಯ್ಲಾತೈತಿ. ಇವಾಗ ನೋಡ್ರಿ, ಎಣ್ಣೆ ಕಾದೈತಿ. ನೋಡ್ರಿ, ಎಷ್ಟು ಮಸ್ತ್ ಫ್ರೈ ಆಗ್ಲಾತಾವು. ನೀರ್ ಬೇಡ, ದೊಡ್ಡ ತಕೊಂಡ್ರು ಸೋಯಾಬೀನ್ ಸಿಗ್ತಾವು. ದೊಡ್ಡ ತರ ಸೈಜ್ ನೋಡ್ರಿ. ಈ ತರ ಸಣ್ಣ ಸೋಯಾಬೀನ್ ತಗೋರಿ. ಸಣ್ಣ ಸೋಯಾಬೀನ್ ಇತ್ತಂದ್ರ ಅಂದ್ರನು ನೋಡ್ರಿ, ಈ ತರ ಸಣ್ಣ ಸಣ್ಣ ಆಕಾವು, ನೋಡ್ಲಾಕನು ಚಂದ ಆಕತಿ, ಅಂದ್ರ ಮಸ್ತ್ ಟೇಸ್ಟ್ ಆಕಾವು, ತಿನ್ಲಾಕನು ರುಚಿ ಆಗ್ತಾವು. ಇವಾಗ ನೋಡ್ರಿ, ಎಷ್ಟ್ ಮಸ್ತ್ ಫ್ರೈ ಆಗ್ಯಾವು.
ನಾವೇನು ಮಾಡ್ತೀವಿ, ಶೇಂಗಾದ ಕಾಳನ್ನು ತೊಗೊಂಡನ ಈ ರೀತಿ ಮಾಡ್ತೀವಲ್ರಿ. ಶೇಂಗಾದ ಕಾಳಕ್ಕಿಂತ ರುಚಿ ಇರ್ತಾವ್ರಿ ಇವು.
ಫ್ರೈ ಆಗ್ಯಾವ ನೋಡ್ರಿ, ತೆಗಿಯೋಣ್ರಿ. ನೋಡ್ರಿ, ಎಣ್ಣೆ ಕೂಡ ಜಾಸ್ತಿ ಹಿಡ್ಕೊಳಂಗಿಲ್ಲ. ಇದ್ರಾಗೇನ ಸೋಡಾ ಅದು ಏನು ಹಾಕ್ಬೇಡ್ರಿ.
ನೋಡ್ರಿ, ಇನ್ನೊಮ್ಮೆ ಬಿಟ್ಟು ತೋರಿಸ್ತೀವಿ ನೋಡ್ರಿ. ಈ ರೀತಿ ಒಂದೊಂದಾಗಿ ಬಿಡ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಸಾವಕಾಶ ಬಿಡ್ಬೇಕ್ರಿ, ಯಾಕಂದ್ರೆ ಎಣ್ಣೆ ಒಂದು ಸ್ವಲ್ಪ ಸಿಡಿತೈತಿ ಕೈಗದು. ಅದಕ್ಕಾಗಿ ಸಾವಕಾಶ ಬಿಡ್ರಿ, ಸಿಡಿಯಲ್ದಂಗೆ. ನೋಡ್ರಿ, ಎಷ್ಟು ಚಂದ ಫ್ರೈ ಆಗ್ಲತ್ತಾವ. ಈ ರೀತಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಫ್ರೈ ಮಾಡ್ಕೊಂಡು ನಾವೇಂತೀವಲ್ಲ ರೀ, ಕುಂತಿರ್ತೀವಿ, ಏನಾರ ಕೆಲಸ ಮಾಡ್ಕೊಂಡು ಕೂತಿರ್ತೀವಿ, ಮನ್ಯಾಗ ಟೀ ನೋಡ್ಕೊತ ಕೂತಿರ್ತೀವಿ. ಆ ಟೈಮ್ದಾಗ ಏನಂತಿರ್ಲಿ, ಅದನ್ನು ಬಾಯಾಡ್ಸ್ಕೊತ ಕುಂಡಿರ್ಬೋದು ರೀ. ನೋಡ್ರಿ, ಇದು ಕೂಡ ರೆಡಿ ಆಯ್ತು ನೋಡ್ರಿ. ಇವು ಕೂಡ ಫ್ರೈ ಆಗ್ಯಾವ, ಮಸ್ತ್ ಫ್ರೈ ಆಗ್ಯಾವ. ನೋಡ್ರಿ, ಮಸ್ತ್ ಎಷ್ಟು ಮಸ್ತ್ ಕಾಣತ್ತಾವ ನೋಡ್ರಿ. ಸ್ನ್ಯಾಕ್ಸ್ ನೋಡ್ರಿ, ಎಷ್ಟು ಮಸ್ತ್ ಕಾಣದಾವ.
ಸೋಯಾ ಸ್ನ್ಯಾಕ್ಸ್ ರೆಡಿಗ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲತ್ತಾವು. ತಡ ಯಾಕೆ ಮಾಡ್ತೀರಿ? ನಿಮಗೂ ಮಾಡ್ಬೇಕು ಅನಿಸ್ತಿರ್ಬೋದು. ಇವಾಗ ಜಲ್ದಿ ಜಲ್ದಿ ಮಾಡ್ರಿ. ಯಾವ ಥರ ಆಗ್ಯಾವ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತು ನಾವು ಒಳ್ಳೆ ರೆಸಿಪಿಯೊಂದಿಗೆ ನಾಳೆ ನಾವು ಮತ್ತೆ ಭೇಟಿಯಾಗೋಣ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.